ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ಯಾರ ಜಾತಕದಲ್ಲಿ ಸೂರ್ಯ ಈ ತ್ರಿಕ್ಸ್ಥಾನದಲ್ಲಿ ಕೂತಿದ್ದಾನೋ ಯಾವ ರೀತಿಯಾದಂಥ ಸಮಸ್ಯೆಗಳು ಬರುತ್ತೆ ಸರಳವಾಗಿ ಹೇಳ್ತೇನೆ, ಅದಕ್ಕೆ ಪರಿಹಾರ ಕೂಡ ಹೇಳ್ತೇನೆ. ಏನು ಪಿತೃದೋಷ ಪಿತೃದೋಷ ಅಂತೀರ, ಆ ಪಿತೃದೋಷವನ್ನು ಹೇಗೆ ನಿವಾರಣೆ ಮಾಡಬೇಕಾಗುತ್ತೆ, ಯಾವ ಗ್ರಹದಿಂದ ಪಿತೃದೋಷ ಬರುತ್ತೆ, that is the most important video. ಖಂಡಿತವಾಗಿ ಎಲ್ಲ ಮಿಸ್ ಮಾಡ್ಕೋಬೇಡಿ. ಭಾನುವಾರ ಪಂಚಾಂಗವನ್ನು ಪಠಣೆ ಮಾಡೋಣ. ದ್ವಿತೀಯ ತಿಥಿ ಇರ್ತಕ್ಕಂಥದ್ದು ಕೃಷ್ಣಪಕ್ಷ, ವೃದ್ಧಿಯೋಗ, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥ ಸಮಯ. ಚಂದ್ರ ಹಸ್ತ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 3 ಗಂಟೆ 1 ನಿಮಿಷದಿಂದ 6 ಗಂಟೆ 31 ನಿಮಿಷದವರೆಗೂ. ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ 12 ಗಂಟೆ 30 ನಿಮಿಷದಿಂದ 2 ಗಂಟೆ 1 ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ 3 ಗಂಟೆ 31 ನಿಮಿಷದಿಂದ 5 ಗಂಟೆ 1 ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ನೋಡೋದಾದರೆ 3 ಗಂಟೆ 40 ನಿಮಿಷದಿಂದ 4 ಗಂಟೆ 45 ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಸಹಿತವಾಗಿ ಮಧ್ಯಾಹ್ನ 1 ಗಂಟೆ 10 ನಿಮಿಷದಿಂದ 2 ಗಂಟೆ 20 ನಿಮಿಷದವರೆಗೂ ಕೂಡ ಉತ್ತಮ ಸಮಯವಲ್ಲ. ಸ್ನೇಹಿತರೆ, ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು. ಚಂದ್ರ ಕೂತಿರ್ತಕ್ಕಂಥದ್ದು ಹಸ್ತ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಕೇತುವಿನೊಟ್ಟಿಗೆ ಕೂತಿದ್ದಾನೆ. ನೋಡೋಣ ಯಾರಿಗೆ ಯಾವ ಫಲ ಅಂತ. ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವರಿಗೆ ತಮ್ಮ ಪ್ರಯತ್ನದಿಂದ ಒಂದು ಕೇಸು ಅಥವಾ ಶತ್ರುವನ್ನು ಜಯಿಸ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಆದರೆ ಅತಿಯಾದಂಥ ಒಂದು ಸಮಸ್ಯೆಯನ್ನು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿದ್ದೀರ. ಆ ಸಮಸ್ಯೆ ಸ್ವಲ್ಪ ಮಟ್ಟಿಗೆ ನಿಮಗೆ ಕಠಿಣವಾಗಿ ಪರಿಣಾಮ ಬೀರ್ತಕ್ಕಂಥದ್ದಿರುತ್ತೆ. ಯಾರು ಮೇಷರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಕೂಡ ಒಂದು ಕೋಪವನ್ನು ಇಟ್ಕೊಂಡಿದ್ದೀರಾ, ಅದೇದನ್ನು ಎಲೆಸ್ಟೈಸ್ ಮಾಡೋಕ್ಕೆ ಹೋಗ್ಬೇಡಿ. ಇವತ್ತು ಅದೇ ಒಂದು ದೊಡ್ಡ ಸಮಸ್ಯೆಯಾಗಿ ಪರಿಣಾಮ ಆಗುತ್ತೆ. ಏನಾದರೂ ಗಲಾಟೆಗಳು ಮತ್ತೊಂದು ಬಂತು, ಜಸ್ಟ್ let's it, ಬಿಟ್ಟುಬಿಡಿ ಅದನ್ನು. ಸಾಂಸಾರಿಕ ಆಗಿರ್ಬೋದು, ಕೋರ್ಟ್ ಕಚೇರಿಯ ವಿಚಾರ ಆಗಿರ್ಬೋದು, ಕೆಲಸದ ವಿಚಾರ ಆಗಿರ್ಬೋದು, ಸಾಧಾರಣವಾಗಿರ್ತಕ್ಕಂಥ ವಾತಾವರಣ ಬೆಳೆಸ್ಕೊಳ್ಳಿ. ಗಣಪತಿಯ ಮಂತ್ರಗಳನ್ನು ಹೇಳಿ, ಶುಭ ಆಗ್ತದೆ. ಹಾಗೆ vrishabha ರಾಶಿಯವರ ಫಲಾಫಲ. vrishabha ರಾಶಿಯವರಿಗೆ ಅಷ್ಟೇ ಇವತ್ತಿನ ತುಂಬ ಹಠದ ಸ್ವಭಾವ ಇರುತ್ತೆ. ಕುಟುಂಬದ ಮೇಲೆ ಸ್ವಲ್ಪ ಹಠ, ಹಾಗೆ ಮಕ್ಕಳ ಮೇಲೆ ಹಠ ಸ್ವಭಾವ. ಹಠದಿಂದ ಸ್ವಲ್ಪ ಮಟ್ಟಿಗೆ ನಿಮ್ಮ ಒಂದು ಏನು ಸಂತೋಷವನ್ನು ಕಳ್ಕೊಳ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆದರೆ ಸಾಧ್ಯವಾದಷ್ಟು ಕೂಡ ಆಧ್ಯಾತ್ಮಿಕತೆಯಲ್ಲಿ ಒಲವನ್ನು ಇಟ್ಕೊಂಡಿದ್ದೆ ಆದರೆ ವೃಷಭ ರಾಶಿಯವರಿಗೆ ಅತ್ಯಂತ ಲಾಭದ ದಿನ ಕೂಡ ಆಗುತ್ತೆ, ಶುಭ ಇರ್ತಕ್ಕಂಥ ದಿನ ಸಹಿತವಾಗಿ ನಾವು ನೋಡ್ತೇವೆ. ಹಾಗೆ ಮಿಥುನ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ಗೊಂದಲದ ವಾತಾವರಣ ಇವತ್ತು ಮುಂದುವರಿಯುತ್ತೆ. ಆ ಗೊಂದಲವನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಸುಮ್ಮನೆ ಅನ್ನೆಸೆಸರಿ ನಿಮ್ಮ ಥಿಂಕಿಂಗ್ ವೇಸ್ಟ್, ಖಂಡಿತ ವೇಸ್ಟ್ ಆಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಆ ಗೊಂದಲದ ವಾತಾವರಣವನ್ನು ಉಪಯೋಗ ಬಿಡಲಿಕ್ಕೋಸ್ಕರ ಶಿವನ ಪ್ರಾರ್ಥನೆ, ಶಿವನ ಸ್ತೋತ್ರಗಳನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಕಟಕ ರಾಶಿಯವರಿಗೆ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ನಿಮ್ಮ ಪ್ರಯತ್ನದಿಂದ ಮಾತ್ರ ಗೆಲುವು ಸಾಧಿಸ್ಬೋದು. ಅಣ್ಣ ತಮ್ಮಂದರ ವಿಚಾರದಲ್ಲಿ ಸಣ್ಣ ಪುಟ್ಟ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆಗಳು ಈ ದಿನ ತೋರಿಸ್ತಾ ಇದೆ. ಎಚ್ಚರಿಕೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಪ್ರಯತ್ನ ಎಷ್ಟಾಗ್ತಿರೋ ಅಷ್ಟು ಪ್ರತಿಫಲವನ್ನು ಸಿಗ್ತಕ್ಕಂಥದ್ದು ಈ ದಿನದ ಮಹತ್ವ ಕೂಡ ಆಗುತ್ತೆ. ಹಾಗೆ ಸಿಂಹರಾಶಿಯವರ ಫಲಾಫಲ, ಸಿಂಹರಾಶಿಯವ್ರಿಗೆ ನೋಡಿ ಈ ದಿನ ವ್ಯಾವಹಾರಿಕವಾಗಿ ನಷ್ಟ ಆಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಕುಟುಂಬ ವ್ಯಾಜ್ಯಗಳು ಬರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಣದ ವಿಚಾರದಲ್ಲಿ ಎಲ್ಲ ಕಟ್ಕಟ್ಟಾಗಿ ವ್ಯಾಪಾರ ವಿಚಾರದಲ್ಲಿ ಅರ್ಧಬರ್ಧ ನಡೀತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಗಣಪತಿಯನ್ನು ಕುರಿತು ಆರಾಧನೆಯನ್ನು ಮಾಡ್ಕೊಳ್ಳಿ, ಶುಭ ಆಗುತ್ತೆ. ಹಾಗೆ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ನಿಗೂಢವಾಗಿರ್ತಕ್ಕಂಥ ಒಂದು ಮನಸ್ಥಿತಿ ಇರುತ್ತೆ. ಸಾಧ್ಯವಾದಷ್ಟು ನೀವು ಈ ದಿನ ನಿಮ್ಮ ಆತ್ಮಾವಲೋಕನವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಸುಮ್ಮನೆ ಕೂತ್ಕೊಂಡು ಮೆಡಿಟೇಷನ್ is more important. ಯಾವುದೇ ಕಾರಣಕ್ಕೂ ಈ ದಿನ ಸ್ವಲ್ಪ ಒಂಟಿತನ ಕಾಡ್ತದೆ, ಅದು ಲಾಭಕ್ಕೆ ಬಿದ್ದರೆ ಲಾಭವನ್ನೇ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ ಕನ್ಯಾ ರಾಶಿಯವ್ರಿಗೆ. ಖಂಡಿತವಾಗಿ ಶಿವನ ಕುರಿತು ಅಥವಾ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ, ತುಲಾರಾಶಿಯವರಿಗೆ ಸ್ವಲ್ಪ ನಷ್ಟ ಕಾಣಿಸ್ತಾ ಇದೆ, ಒಂಟಿತನ ಕಾಡ್ತಾ ಇದೆ. ಹಾಗೆ ಯಾರೊಟ್ಟಿಗೂ ಬೆರೆದಲೇ ಇರ್ತಕ್ಕಂಥ ಮನಸ್ಥಿತಿ ಬರುತ್ತೆ. ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕಾಣಿಸ್ತಕ್ಕಂಥ ಸನ್ನಿವೇಶ ತೋರಿಸ್ತಾ ಇದೆ. ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ ಪ್ರಾರ್ಥನೆಯನ್ನು ಮಾಡ್ತಕ್ಕದ್ದು ಭಾಳ ಒಳ್ಳೆಯದು. ಹಾಗೆ ವೃಶ್ಚಿಕ ರಾಶಿಯವರಿಗೆ ಇದ್ದಕ್ಕಿದ್ದಾಗೆ ಅಭಿವೃದ್ಧಿ, ಹಣಕಾಸಿನ ವಿಚಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದು, ಹಿರಿಯರಿಂದ ಸಹಾಯ ಆಗ್ತಕ್ಕಂಥದ್ದು, ಇವೆಲ್ಲ ವಿಚಾರಗಳು ವೃಶ್ಚಿಕ ರಾಶಿಯವ್ರಿಗೆ ಆಗ್ತದೆ. ಶುಭ ಇದೆ ಒಟ್ಟಾರೆಯಾಗಿ. ಹಾಗೆ ಧನುರಾಶಿಯವ್ರಿಗೆ ಒಂದು ರೀತಿಯಾಗಿ ತಮ್ಮ ಅಧಿಕಾರ ಮತ್ತೊಂದು ಅಹಮ್ಮಿಂದ ಸ್ವಲ್ಪ ಮಟ್ಟಿಗೆ ತಾವು ಏನಾದರೂ ಒಂದು ವಿಚಾರದಲ್ಲಿ ಗೆಲ್ತಕ್ಕಂಥ ಸನ್ನಿವೇಶ ಬರ್ತದೆ. ಆದರೆ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಬರ್ತದೆ. ಒಂದು ಸಾಧಾರಣವಾಗಿ ಯಾವುದೇ ಒಂದು ಸಮಾರಂಭಗಳಿಗೆ ಈ ದಿನ ಹೋದಾಗ ನಿಮಗೆ ಯಾರು ಗುರುತಿಸ್ತಕ್ಕಂಥ ಸನ್ನಿವೇಶಗಳನ್ನು ಕಾಣಿಸೋದಿಲ್ಲ. ಗಣಪತಿಯ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ನೋಡಿ, ಮಕರ ರಾಶಿಯವರಿಗೆ ಪ್ರಯಾಣದಲ್ಲಿ ಸ್ವಲ್ಪ ವಿಳಂಬತೆಯನ್ನು ಕಾಣಿಸ್ತದೆ. ಸಂಗಾತಿಯೊಟ್ಟಿಗಿನ ವಾಗ್ವಾದಗಳಾದರೂ ಕೊನೆಯಲ್ಲಿ ಹೊಂದಾಣಿಕೆ ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಹಾಗೆ ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥದ್ದು ಈ ದಿನ ಮಕರ ರಾಶಿಯವರಿಗೆ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ನೀವು ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡೋದ್ರಿಂದ ಶುಭತ್ವ. ಹಾಗೆ ಕುಂಭರಾಶಿಯವರ ಫಲಾಫಲ, ಮಾನಸಿಕವಾದಂಥ ಕಿರಿಕಿರಿ ಜಾಸ್ತಿ ಆಗ್ಬಿಡುತ್ತೆ. ತುಂಬ ಮಾನಸಿಕವಾದಂಥ ಕಿರಿಕಿರಿ, ಏನೋ ಒಂದು ರೀತಿಯಾಗಿ ಭಯದ ವಾತಾವರಣ ಇರ್ತಕ್ಕಂಥದ್ದಿರುತ್ತೆ. ಶತ್ರುವಿನ ಬಾಧೆ ಇರ್ತಕ್ಕಂಥ ದಿನ ಈ ದಿನ ಕೂಡ ನಾವು ನೋಡ್ತಕ್ಕಂಥದ್ದಿರುತ್ತೆ. ತಲೆ ಕೆಡಿಸ್ಕೋಬೇಡಿ. ಸಾಧ್ಯವಾದಷ್ಟು ಶಿವನ ಅಷ್ಟೋತ್ತರ, ಶಿವನ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗುತ್ತೆ. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ, ನೋಡಿ, meena rashi ಯವ್ರಿಗೆ ನಿಮ್ಮ ಸ್ನೇಹಿತರಿಂದ, ಪಾರ್ಟ್ನರ್ಸಿಂದ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು, ಅಥವಾ ನಿಮ್ಮ ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಬರಬಹುದು, ಟ್ರೇಡಿಂಗಲ್ಲಿ ನಷ್ಟವನ್ನು ಹೊಂದತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಇವೆಲ್ಲ ವಿಚಾರದಲ್ಲಿ meena rashi ಯವ್ರಿಗೂ ಮೊದಲೇ ಜಾಗರೂಕತರಾಗಿರಿ, ಇಲ್ಲಾಂದರೆ ಖಂಡಿತವಾಗಿ ಮೋಸ ಹೋಗ್ತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಸೂರ್ಯನಿಂದ ಮಾತ್ರ ಪಿತೃದೋಷ ಬರುತ್ತೆ. ಅಂದರೆ ಅರ್ಥಾತ್ ಸೂರ್ಯನ ಮನೆಯಲ್ಲಿ ಅಂದರೆ ಸಿಂಹರಾಶಿಯಲ್ಲಿ ಕ್ರೂರಗ್ರಹಗಳು, 9ರ ಸ್ಥಾನದಲ್ಲಿ ಕ್ರೂರಗ್ರಹಗಳು, ಸೂರ್ಯ ತ್ರಿಕ್ಸ್ಥಾನ 6, 8, 12ರ ಸ್ಥಾನದಲ್ಲಿ ಕೂತಾಗ ಇವೆಲ್ಲ ಪಿತೃದೋಷವಾಗಿ ಪರಿಣಾಮ ಆಗುತ್ತೆ. ಪಿತೃದೋಷ ಅಂದರೆ ನೀವೆಲ್ಲೋ ಹೋಗಿ ಪೂಜೆ ಮಾಡಿಸ್ಕೊಂಬರೋದಲ್ಲ. ಪಿತೃದೋಷ ನಿವಾರಣೆಗೆ ಸರಳವಾಗಿ 5 ಮುಖದ ರುದ್ರಾಕ್ಷಿಯನ್ನು ಹಾಕ್ಕೊಳ್ಳಿ, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ, ಗೋಧಿಯ ಪಾಯಸ ಅಥವಾ ಚಪಾತಿಯನ್ನು ಹಸುಗಳಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ನಿಮ್ಮ ಪಿತೃದೋಷ ಖಂಡಿತವಾಗಿ ಸವಿಯುತ್ತೆ, ನಿಮಗೆ ಅದೃಷ್ಟ ಬಂದೇ ಬರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.